Hi friends, Viraj classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ಒಂದು ತರಗತಿಯಲ್ಲಿ ಕನ್ನಡ ಸಾಹಿತ್ಯ ಭಾಗವಾಗಿ ಕುವೆಂಪುರವರ ಪರಿಚಯವನ್ನು ನಾವು ಮಾಡಿಕೊಳ್ತಾ ಹೋಗೋಣ. ಅವರ ಸಾಹಿತ್ಯದ ಬೆಳವಣಿಗೆ ಹಾಗೂ ಅವರಿಗೆ ಸಂದಿರತಕ್ಕಂಥ ಕೆಲವೊಂದಿಷ್ಟು ಪ್ರಶಸ್ತಿಗಳ ಬಗ್ಗೆ ನಾವು ಈ ಒಂದು ತರಗತಿಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಆ ಎಲ್ಲ ಮಾಹಿತಿಯನ್ನು ನಾವು ಕ್ವಶನ್ ಅಂದರೆ ಪ್ರಶ್ನೆಗಳನ್ನು ಬಿಡಿಸುವುದರ ಮೂಲಕವಾಗಿ ಆ ಒಂದು ಅಂಶಗಳನ್ನು ನಾವು ತಿಳಿದುಕೊಳ್ತಾ ಹೋಗೋಣ ಅಂತ ಹೇಳ್ತಾ, ಈಗ ಮೊದಲನೆಯ ಪ್ರಶ್ನೆ ಕುವೆಂಪುರವರ ಕುರಿತಾಗಿ ಮೊದಲನೆಯ ಪ್ರಶ್ನೆ ಹೀಗಿದೆ. ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದ ವರ್ಷ ಯಾವುದು ಅಂತೇಳಿದೆ. ಹೀಗೆ ಆಯ್ಕೆಗಳು ಈ ರೀತಿಯಾಗಿವೆ: 1955, 1948, 1968, 1964 ಅಂತೇಳಿದೆ. ಹಾಗೆ ಈ ಒಂದು ಉತ್ತರವನ್ನು ನೋಡೋಕ್ಕಿಂತ ಪೂರ್ವದಲ್ಲಿ ನಾವು 1955, ಈ 1955ರಲ್ಲಿ ಏನಾಯಿತು ಅಂತೇಳಿ ನಾವು ಸ್ವಲ್ಪ ತಿಳಿದುಕೊಳ್ಳೋದಾದರೆ, ಕುವೆಂಪುರವರಿಗೆ ಶ್ರೀ ರಾಮಾಯಣ ದರ್ಶನಂ ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದ ವರ್ಷ ಯಾವುದು ಅಂತ ಹೇಳಿದರೆ ಅದು 1955. ಹಾಗೆ ಈ 1948ರಲ್ಲಿ ಅವರು ಶ್ರೀ ರಾಮಾಯಣ ದರ್ಶನಂ ಎಂಬ ಕೃತಿ ಏನಿದೆಯಲ್ಲ ಅದನ್ನು ರಚಿಸಿರತಕ್ಕಂತಹ ಒಂದು ವರ್ಷ ಯಾವುದು ಅಂತಂದರೆ ಅದು 1948. ಹಾಗೆ 1964ರಲ್ಲಿ ಅವರಿಗೆ ರಾಷ್ಟ್ರಕವಿ ಎಂಬ ಬಿರುದನ್ನು ಅವರಿಗೆ ನೀಡುತ್ತದೆ ಸರ್ಕಾರ. ಅಂದರೆ ಕನ್ನಡದ ಎರಡನೆಯ ರಾಷ್ಟ್ರಕವಿ ಅಂತೇಳಿ ಇವರನ್ನು ನಾವು ಗುರುತಿಸ್ತಾ ಹೋಗ್ತೀವಿ. ಮೊದಲನೆಯವರು ಬಂದರೆ ಗೋವಿಂದ ಪೈ, ಹಾಗೆ ಎರಡನೆಯವರು ಕುವೆಂಪು, ಮೂರನೆಯವರು ಜಿ.ಎಸ್. ಶಿವರುದ್ರಪ್ಪರವರನ್ನು ನಾವು ರಾಷ್ಟ್ರಕವಿಗಳಂತೇಳಿ ಇವರನ್ನು ಗುರುತಿಸ್ತೇವೆ. ಹಾಗೆ ಇನ್ನುಳಿದ ಆಯ್ಕೆ 1968, ಈ ವರ್ಷದಲ್ಲಿ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಶ್ರೀ ರಾಮಾಯಣ ದರ್ಶನಂ ಎಂಬ ಕೃತಿಗೆ ಲಭಿಸುತ್ತಾ ಹೋಗುತ್ತದೆ ಅಂತೇಳಿ ನಾವು ಕಾಣ್ಬೋದು. ಹಾಗೆ ಮುಂದಿನ ಒಂದು ಪ್ರಶ್ನೆ, ಕಿಶೋರ ಚಂದ್ರವಾಣಿ ಕಾವ್ಯನಾಮ ಯಾರದ್ದು ಅಂತೇಳಿದೆ. KV Puttappa, Tinam Srikantaiah, Rao Bahadur, Ramshri Mugali. ಈಗಾಗಲೇ ನಿಮಗೆ ಉತ್ತರ ಗೊತ್ತಾಗಿರ್ತದೆ ಯಾವುದು ಅಂತ ಹೇಳಿದರೆ KV Puttappa. ಅಂದರೆ ಕುವೆಂಪುರವರ ಮೊದಲ ಕಾವ್ಯನಾಮ ಯಾವುದು ಅಂತಂದರೆ ಅದು ಕಿಶೋರ ಚಂದ್ರವಾಣಿ. ಅದಾದ ನಂತರದಲ್ಲಿ ಅವರು ಕುವೆಂಪು ಅನ್ನುವಂಥ ಒಂದು ಕಾವ್ಯನಾಮದಿಂದ, ಕುವೆಂಪು ಎಂಬ ಕಾವ್ಯನಾಮದಿಂದ ಅವರು ಕಾವ್ಯಗಳನ್ನು ರಚಿಸ್ತಾ ಹೋಗಿದ್ದಾರೆ. ಕನ್ನಡಕ್ಕೆ ಬಹುದೊಡ್ಡ ಕೊಡುಗೆಗಳನ್ನು ಅವರು ನೀಡ್ತಾ ಸಾಗಿದ್ದಾರೆ ಅಂತೇಳಿ ಹೇಳ್ಬೋದು. ಹಾಗೆ ಮೂರನೇ ಪ್ರಶ್ನೆ, ಕುವೆಂಪು ಅವರು ಚಿತ್ರಾಂಗದ ಎಂಬ ಕಾವ್ಯವನ್ನು ಯಾವಾಗ, ಅವರ ಒಂದು ಕೃತಿ ಯಾವಾಗ ಪ್ರಕಟವಾಯಿತು ಅಂತೇಳಿ ಪ್ರಶ್ನೆ ಇದೆ. ಆ ಒಂದು ಪ್ರಶ್ನೆಗೆ ಆಯ್ಕೆಗಳು ಈ ರೀತಿಯಾಗಿವೆ: 1934, 1938, 1930, 1936. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದರೆ 1936. ಈ 1936ರಲ್ಲಿ ಅವ್ರೇನು ಮಾಡ್ತಾರೆ, ಚಿತ್ರಾಂಗದ ಎಂಬ ಒಂದು ಕಾವ್ಯವನ್ನು ರಚಿಸ್ತಾರೆ. ಯಾಕೆ ಈ ಚಿತ್ರಾಂಗದ ಎಂಬ ಕಾವ್ಯ ಪ್ರಸಿದ್ಧವಾಗಿದೆ ಅಂತ ಹೇಳಿದರೆ ಕನ್ನಡದ ಮೊದಲ ಖಂಡಕಾವ್ಯ ಇದು. ಖಂಡ ಕಾವ್ಯ ಯಾವುದು ಅಂತ ಹೇಳಿದರೆ ಅದು ಚಿತ್ರಾಂಗದ ಎಂಬ ಒಂದು ಕಾವ್ಯ. ಅದನ್ನು ಯಾರು ರಚಿಸಿದ್ದಾರೆ ಅಂತ ಹೇಳಿದರೆ ಕುವೆಂಪುರವರು ರಚಿಸಿದ್ದಾರೆ. ಹಾಗಾಗಿ ಈ ಒಂದು ಚಿತ್ರಾಂಗದ ಎಂಬ ಒಂದು ಕಾವ್ಯ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತಲೇ ಹೇಳ್ಬಹುದು. ಹಾಗೆ ನಾಲ್ಕನೇ ಒಂದು ಪ್ರಶ್ನೆ, ಕುವೆಂಪು ಅವರು ಹ್ಯಾಮ್ಲೆಟ್ ನಾಟಕವನ್ನು ಯಾವ ಹೆಸರಿನಿಂದ ಅನುವಾದಿಸಿದರು, ಕನ್ನಡಕ್ಕೆ ಅನುವಾದಿಸಿದರು ಎಂಬ ಒಂದು ಪ್ರಶ್ನೆಗೆ ಆಯ್ಕೆಗಳು ಈ ರೀತಿಯಾಗಿವೆ: ಜಲಗಾರ, ಬಲಿದಾನ, ರಕ್ತಾಕ್ಷಿ, ಬಿರುಗಾಳಿ ಎನ್ನುವಂಥ ಒಂದು ಅವರೇ ರಚಿಸಿರ್ತಕ್ಕಂಥ ನಾಟಕಗಳ ಒಂದು ಆಯ್ಕೆಗಳನ್ನೇ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ರಕ್ತಾಕ್ಷಿ. ರಕ್ತಾಕ್ಷಿ ಎಂಬುದು ಸರಿಯಾದ ಉತ್ತರ ಆಗುತ್ತೆ. ಯಾಕಂದರೆ ಹ್ಯಾಮ್ಲೆಟ್ ನಾಟಕವನ್ನು ಅವರು ರಕ್ತಾಕ್ಷಿ ಎಂಬ ಹೆಸರು ಶೀರ್ಷಿಕೆ ಅಡಿಯಲ್ಲಿ ಅವರು ನಾಟಕವನ್ನು ಅನುವಾದಿಸ್ತಾರೆ. ಹಾಗೆ ಜಲಗಾರ, ಬಲಿದಾನ, ಬಿರುಗಾಳಿ, ರಕ್ತಾಕ್ಷಿ ಇವೆಲ್ಲವೂ ಕೂಡ ಕುವೆಂಪುರವರೇ ರಚಿಸಿರತಕ್ಕಂತಹ ನಾಟಕಗಳು ಆಗಿವೆ. ಹಾಗೆ ಮುಂದಿನ ಒಂದು ಪ್ರಶ್ನೆ, ಐದನೆಯ ಒಂದು ಪ್ರಶ್ನೆ, ಕುವೆಂಪುರವರು 1957ರಲ್ಲಿ ಈ ಕೆಳಗಿನ ಸ್ಥಳದಲ್ಲಿ ನಡೆದ 39ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇತ್ತೀಚೆಗೆ ಪ್ರಶ್ನೆಗಳು ಈ ರೀತಿಯಾಗಿ ಬರ್ತವೆ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ. ಯಾವ ಯಾವ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಇವರಾಗಿದ್ದರು, ಯಾರಾಗಿದ್ದರು ಅಂತೇಳಿ ಪ್ರಶ್ನೆಗಳು ಬರುವುದರಿಂದ ಈ ಒಂದು ಪ್ರಶ್ನೆಯನ್ನು ತೆಗೆದುಕೊಳ್ಳಲಾಗಿದೆ. ಈ ಒಂದು ಪ್ರಶ್ನೆಗೆ ಆಯ್ಕೆಗಳು ಈ ರೀತಿಯಾಗಿವೆ: ಧಾರವಾಡ, ಬಳ್ಳಾರಿ, ಮುಂಬೈ, ಗದಗ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಧಾರವಾಡ. 1957ರಲ್ಲಿ ನಡೆದಿರ್ತಕ್ಕಂತಹ ಕನ್ನಡ ಸಾಹಿತ್ಯ ಸಮ್ಮೇಳನ 39ನೇದು. ಈ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರೆ ಅಂತಂದರೆ ನಮ್ಮ ಕುವೆಂಪುರವರು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ ಅಂತೇಳಿ ನಾವು ಕಾಣಬಹುದು.
ಅದಾದ ನಂತರದಲ್ಲಿ ಕುವೆಂಪು ಅವರು ರಚಿಸಿದ ಇಂಗ್ಲಿಷ್ ಕವಿತೆಗಳ ಸಂಕಲನ ಯಾವುದು? ಇವರು ಪ್ರಥಮವಾಗಿ ಕನ್ನಡ ಸಾಹಿತ್ಯದ ಕೃತಿಗಳನ್ನು ರಚಿಸಿರಂಗಿಲ್ಲ. ಯಾವ ಭಾಷೆಗೆ ಇವರು ಮಾರು ಹೋಗಿರ್ತಾರೆ ಅಂದರೆ ಇಂಗ್ಲೀಷಲ್ಲಿ ಇವರು ಕೃತಿಯನ್ನು ರಚಿಸಲು ಮುಂದಾಗಿರ್ತಾರೆ. ಆ ಯಾವ ಕೃತಿ ಅಂತೇಳಿ ಇಲ್ಲಿ ಪ್ರಶ್ನೆ ಇದೆ. ಅಂದರೆ ಆಯ್ಕೆಗಳು ಈ ರೀತಿಯಾಗಿವೆ: ಬಿಗಿನರ್ಸ್ ಮ್ಯೂಸ್, the tempest, ಕೊಳಲು ಮತ್ತು ಯಾವುದು ಅಲ್ಲ ಅನ್ನುವಂಥ ಒಂದು ಆಯ್ಕೆಗಳಿವೆ. ಈ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ಬಿಗಿನರ್ಸ್ ಮ್ಯೂಸ್. ಆಯ್ಕೆ 1 ಬಿಗಿನರ್ಸ್ ಮ್ಯೂಸ್ ಎಂಬ ಒಂದು ಶೀರ್ಷಿಕೆ ಅಡಿಯಲ್ಲಿ ಇಂಗ್ಲೀಷ್ ಕವಿತೆಗಳ ಸಂಕಲನವನ್ನು ಇವರು ಪ್ರಕಟಿಸಿರುತ್ತಾರೆ. ಇದು ಕಿಶೋರ ಚಂದ್ರವಾಣಿ ಅಂತೇನೆ ನಾವು ಕಾವ್ಯನಾಮ ಅಂತೇಳಿ ಓದಿದ್ವಿ. ಆ ಒಂದು ಕಾವ್ಯನಾಮದಿಂದ ಇವರು ಈ ಬಿಗಿನರ್ಸ್ ಮ್ಯೂಸ್ ಎಂಬ ಒಂದು ಇಂಗ್ಲೀಷ್ ಕವಿತೆಯನ್ನು ಅವರು ರಚಿಸಿರುತ್ತಾರೆ. The tempest ಎಂಬುದು ಇದು ಕೂಡ ಒಂದು ನಾಟಕ ಆಗಿರ್ತದೆ. ಈ ನಾಟಕವನ್ನು ಇವರು ಕನ್ನಡಕ್ಕೆ ಬಿರುಗಾಳಿ ಎಂಬ ಶೀರ್ಷಿಕೆಯಡಿಯಲ್ಲಿ ಇವರು ಕನ್ನಡಕ್ಕೆ ಅನುವಾದಿಸಿರುತ್ತಾರೆ. ಈ ಒಂದು ಪ್ರಶ್ನೆಗೆ ಬಿಗಿನರ್ಸ್ ಮ್ಯೂಸ್ ಸರಿಯಾದ ಉತ್ತರ ಆಗುತ್ತೆ. ಹಾಗೆ ಕೊನೆಯ ಪ್ರಶ್ನೆ, ಕುವೆಂಪು ಅವರ ಮೊದಲ ಕೃತಿ ಯಾವುದು? ಕುವೆಂಪು ಅವರು ರಚಿಸಿರತಕ್ಕಂಥ ಕನ್ನಡದ ಮೊದಲ ಕೃತಿ ಯಾವುದು ಅಂತೇಳಿ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಆಯ್ಕೆಗಳು ಈ ರೀತಿಯಾಗಿವೆ: ಬೊಮ್ಮನಹಳ್ಳಿ ಕಿಂದ್ರಜೋಗಿ, ಕೊಳಲು, ಅಮಲನ ಕತೆ, ಪಾಂಚಜನ್ಯ. ಈ ನಾಲ್ಕು ಕೃತಿಗಳು ಕೂಡ ಕುವೆಂಪುರವರ ರಚಿಸಿರ್ತಕ್ಕಂಥ ಕೃತಿಗಳೇ ಆಗಿರುವುದರಿಂದ ನಮಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಆಗ್ತವೆ ಯಾವುದು ಅಂತೇಳಿ. ಹಾಗಾಗಿ ನಾವು ಕರೆಕ್ಟಾಗಿ ಅಂದರೆ ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿದರೆ ಯಾವುದು ಅಂತೇಳಿ ನಾವು ಸುಲಭವಾಗಿ ಉತ್ತರವನ್ನು ಹುಡುಕ್ಬೋದು. ಈ ಒಂದು ಪ್ರಶ್ನೆಗೆ ಉತ್ತರ ಯಾವುದು ಅಂತಂದರೆ ಅಮಲನ ಕತೆ. ಅಮಲನ ಕತೆ ಎಂಬುದು ಇವರ ಮೊದಲ ಕೃತಿಯಾಗುತ್ತದೆ.